ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಿರಂತರ ಆಡಳಿತದಲ್ಲಿದ್ದು ಜನಪ್ರಿಯತೆ ಉಳಿಸಿಕೊಳ್ಳೋದು ಕಷ್ಟ. ಆದರೂ ಮೂರನೇ ಬಾರಿ ಪ್ರಧಾನಿ ಆದರೂ ಮೋದಿ ಜನಪ್ರಿಯತೆ ಕುಗ್ಗೋ ಬದಲು ಏರಿಕೆ. ವಿರೋಧ ಪಕ್ಷಗಳು ಮೋದಿ ಓಟಕ್ಕೆ ಬ್ರೇಕ್ ಹಾಕಲು ವಿಫಲ. ವಿರೋಧ ಪಕ್ಷಗಳ ನಾಯಕತ್ವ ಅಸ್ಪಷ್ಟತೆ, ನಿರಂತರ ರಾಜಕೀಯ ನ್ಯಾರೇಟಿವ್. ಆದರೆ ಮೋದಿ ಆಡಳಿತ ಭದ್ರತೆ, ರಾಷ್ಟ್ರೀಯ ಗೌರವ, ತೀರ್ಮಾನಾತ್ಮಕ ನಾಯಕತ್ವದೊಂದಿಗೆ ಜೋಡಿಸಿದರೆ ಕಾಂಗ್ರೆಸ್ ಇದಕ್ಕೆ ತದ್ವಿರುದ್ಧ. ಒಗ್ಗಟ್ಟಿನ ನಾಯಕತ್ವ, ಸ್ಪಷ್ಟ ಕಾರ್ಯಸೂಚಿ ನೀಡಲು ವಿಫಲ ಹಿನ್ನಡೆಗೆ ಕಾರಣ. ಗೊಂದಲ ನಾಯಕತ್ವ, ನೆಲಮಟ್ಟದ ಸಂಘಟನೆಯ ದುರ್ಬಲತೆ, ನಿರಂತರ ಆತ್ಮವಿಶ್ವಾಸದ ಕೊರತೆ. ಪ್ರಿಯಾಂಕಾ ಗಾಂಧಿ ಸಕ್ರಿಯ ರಾಜಕಾರಣದಲ್ಲಿ ಕಾಣಿಸಿಕೊಂಡರೂ ಸಂಘಟನಾ ಮಟ್ಟದಲ್ಲಿ ದೊಡ್ಡ ಬದಲಾವಣೆ ಏನು ತರಲಿಲ್ಲ. ಜನರು ಮುಖ ನೋಡೋದಿಲ್ಲ ರೀ, ದಿಕ್ಕು ಮತ್ತು ದೃಢತೆ ಹುಡುಕ್ತಾರೆ. ಕಾಂಗ್ರೆಸ್ನಲ್ಲಿ ಯುವ ಸಮುದಾಯ ಕಡೆಗಣನೆ, ರಾಹುಲ್ ಗಾಂಧಿ ಮಾತಿಗೆ ಜಿ ಹುಜೂರ್ ಎನ್ನೋರಿಗೆ ಮಣೆ. ಗಾಂಧಿ ಕುಟುಂಬಕ್ಕೆ ಬೇಕಿರೋದು ಕೋಲೆ ಬಸವನ ಹಾಗೆ ತಲೆ ಆಡಿಸೋರು ಮಾತ್ರ. ಬೆಳಗಾದರೆ ಮೋದಿ ಬೈಬೇಕು. ಇದರ ಪರಿಣಾಮ ಶಶಿ ತರೂರು ಒಂದು ಕಾಲು ಒಳಗೆ ಮತ್ತೊಂದು ಕಾಲು ಹೊರಗಿಟ್ಟೆ ಆಗಿದೆ. ಜೈರಾಮ್ ರಮೇಶ್, ವೇಣುಗೋಪಾಲ್, ರಾಹುಲ್ ಗಾಂಧಿ ಕಿವಿ ಕಚ್ಚೋದು ಬಿಟ್ಟರೆ ಪಕ್ಷಕ್ಕೆ ಕೊಡುಗೆ ಶೂನ್ಯ. ಮತ್ತೊಂದು ರೀಸನ್ ಅಂದರೆ ಮೋದಿ ಜನಪ್ರಿಯತೆಗೆ ಬ್ರೇಕ್ ಹಾಕಲು ವಿರೋಧ ಪಕ್ಷಗಳು ವಿಫಲವಾಗಿರೋದಕ್ಕೆ ಕಾರಣ ಆಡಳಿತ ವಿರೋಧಿ ಅಲೆ ಇದೆಯಲ್ಲ, ಅದನ್ನು ಜನರ ಮುಂದಿಡೋದರಲ್ಲಿ ಆಗಿರುವ ಸಂಪೂರ್ಣ ವೈಫಲ್ಯ. ಮೋದಿ ವಿರುದ್ಧ ನಿರಂತರ ಟೀಕೆ ಮಾಡಿದರೆ ಹೊರತು ಪರ್ಯಾಯ ದಿಕ್ಕು ತೋರಿಸಲಿಲ್ಲ. ಹೇಗೆ ಅಂದರೆ, ನಾನು ಒಳ್ಳೆಯವನು ಎನ್ನೋದಕ್ಕೆ ಇನ್ನೊಬ್ಬರನ್ನು ಹಳಿತೇವಲ್ಲ, ಹಾಗೆ ಇನ್ನೊಬ್ಬರ ಬೈದು ಒಳ್ಳೆಯವರಾಗೋದಕ್ಕೆ ಆಗಲ್ಲ ಕಣ್ರಿ. ಇನ್ನೂ ಸತ್ಯ ಗೊತ್ತಿಲ್ಲದೆ ಮೋದಿ ಬೈಯೋದ್ರಿಂದ ವೋಟ್ ಬರೋದಿಲ್ಲ, ಬದಲಿಗೆ ಸಿಂಪತಿ ವೋಟು ಮೋದಿ ಪಾಲಾಗ್ತಿದೆ. ವೋಟ್ ಚೋರಿ, ಗದ್ದಿ ಚೋರಿ ಆರೋಪಗಳು ಕಾಂಗ್ರೆಸ್ಸಿಗೆ ಉಲ್ಟಾಗಿವೆ. ಇದಕ್ಕೆ ಇತ್ತೀಚೆಗೆ ನಡೆದ ಚುನಾವಣೆಗಳೇ ಸಾಕ್ಷಿ. ಆರೋಪ ಜನರ ನಂಬಿಕೆ ಮೂಡಿಸೋಲ್ಲ. ಒಂದು ಸಮುದಾಯ ಓಲೈಕೆ, ಮತ್ತೊಂದರ ಕಡೆಗಣನೆ, ದೇಶದ ವಿಚಾರ ಬಂದಾಗ ರಾಷ್ಟ್ರೀಯ ಹಿತಕ್ಕಿಂತ ರಾಜಕೀಯ ಲಾಭಕ್ಕೆ ಆದ್ಯತೆ, ವಿದೇಶದಲ್ಲಿ ಭಾರತದ ನಿಂದನೆ, ಇವೆಲ್ಲವೂ ಕಾಂಗ್ರೆಸ್ ಹಿನ್ನಡೆಗೆ ಕಾರಣ. ಹಾಗಾದರೆ ಇಂದೇ ಎಲ್ಲಾದರೂ ಲೋಕಸಭೆ ಚುನಾವಣೆ ನಡೀತು ಅಂತ ಇಟ್ಕೊಳ್ಳಿ, ಏನಾಗ್ಬೋದು? ಯಾವ ಪಕ್ಷ ಗೆಲ್ಲುತ್ತೆ ಗೊತ್ತಾ? ಉತ್ತರ ಒಂದೇ, BJP ನೇತೃತ್ವದ NDA. ಇವನ್ ಯಾರು BJP follower ಕಟ್ಟಿದ ಕತೆ ಅಂದ್ಕೋಬೇಡಿ, ಆ ಸಮೀಕ್ಷೆ ಹೇಳ್ತಾ ಇದೆ. ಅಷ್ಟೇ ಅಲ್ಲ ರೀ, NDA ಕೊಟ್ಟ ಫಿಗರ್ ಎಷ್ಟು ಗೊತ್ತಾ? 352. ಹಾಗಾದರೆ ಸಮೀಕ್ಷೆ ಮಾಡಿದ್ಯಾರು? ರಾಜಕೀಯ ನಾಯಕರ ಸ್ಥಾನಮಾನ ಏನು? ಏರಿಳಿತಕ್ಕೆ ಕಾರಣ ಏನು? ನೋಡೋಣ ಬನ್ನಿ.
ಹೌದು ಸ್ನೇಹಿತರೆ, ಮೋದಿ ಜನಪ್ರಿಯತೆ ಹೆಚ್ಚಿಸಿಕೊಂಡ್ರೆ ರಾಹುಲ್ ಗಾಂಧಿ ಹಿಂದಿಗಿಂತ ಸ್ವಲ್ಪ ಮಟ್ಟಿನ ಜನಪ್ರಿಯತೆ ಏರಿಸಿಕೊಂಡಿದ್ದಾರೆ. ಆದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೆಂಚುರಿಗೆ ಹತ್ತಿರ ಬಂದರೂ ಸ್ಥಾನ ಏರಿಸಿಕೊಳ್ಳುವ ಬದಲು ಇಳಿಕೆ ಕಂಡಿದೆ. ಇದು ರಾಜಕೀಯ ವದಂತಿ ಅಲ್ಲ, India Today C Voter Mood of the Nation ಸಮೀಕ್ಷೆಯ ಫಲಿತಾಂಶ. ಅಮೆರಿಕ ಅಧ್ಯಕ್ಷ ಪೋಲಾಂಡ್ ಹರುಕುಬಾಯಿ ಟ್ರಂಪ್ ಜೊತೆ ರಾಜಕೀಯ ಉದ್ವಿಗ್ನತೆ, ಟಾರಿಫ್ ವಾರು, ಆಪರೇಷನ್ ಸಿಂಧೂರ್ ನಿಲ್ಲಿಸಿದ್ದು ನಾನೇ ಎಂದು ಕೊಚ್ಚಿಕೊಂಡ ಜಂಬ, ಡೊನಾಲ್ಡ್ ಟ್ರಂಪ್ ವಾಯ್ಸಿಗೆ ನಮ್ಮದು ಒಂದಿರಲಿ ಅಂತ ಸ್ವರ ಜೋಡಿಸಿದ ವಿಪಕ್ಷ ನಾಯಕರು, ವ್ಯಾಪಾರ ಒತ್ತಡ, ಜಾಗತಿಕ ರಾಜಕೀಯ ತಿರುವು ನಡುವೆಯೂ ಮತದಾರರ ಮನಸ್ಸು ಮೋದಿ ಮೇಲಿನ ನಂಬಿಕೆ ಅಚಲವಾಗಿಯೇ ಇದೆ. ಸಮೀಕ್ಷೆ ಹೇಳೋದೇನು ಗೊತ್ತಾ? ಇಂದೇ ಎಲ್ಲಾದರೂ ಲೋಕಸಭಾ ಚುನಾವಣೆ ನಡೆದರೆ NDAಗೆ 352 ಸ್ಥಾನ, ಕಾಂಗ್ರೆಸ್ ನೇತೃತ್ವದ ಇಂಡಿ ಮೈತ್ರಿಕೂಟಕ್ಕೆ 182 ಸ್ಥಾನ. ಇದರಲ್ಲಿ ದೊಡ್ಡ ಶಾಖೆಯನ್ನು ಗೊತ್ತಾ? BJP ಏಕಾಂಗಿಯಾಗಿ 187 ಸ್ಥಾನ ಗೆದ್ದು ಸ್ವಂತ ಬಲದ ಮೇಲೆ ಸರ್ಕಾರ ರಚನೆ. ಆಗಸ್ಟ್ 2025ರಲ್ಲಿ ಇದೇ ಸಮೀಕ್ಷೆ BJPಗೆ 260 ಸ್ಥಾನ ಗೆಲ್ಲುತ್ತದೆ ಅಂತ ಹೇಳಿತ್ತು. ಆದರೆ ಇವತ್ತು ಈ ಸಂಖ್ಯೆಗೆ ಮತ್ತಷ್ಟು ಏರಿಕೆ. ಇದಕ್ಕೆ ಕಾರಣ ಏನು ಗೊತ್ತಾ? ಪಹಲ್ಗಾಮ್ ಉಗ್ರ ದಾಳಿಯ ನಂತರ ಪಾಕಿಸ್ತಾನದ ವಿರುದ್ಧ ಕಠಿಣ ಮಿಲಿಟರಿ ಕ್ರಮ, ಟ್ರಂಪ್ ಸುಂಕದ ಒತ್ತಡಕ್ಕೂ ತಲೆಬಾಗದ ಭಾರತ, UK ಮತ್ತು ಯುರೋಪಿಯನ್ ಒಕ್ಕೂಟದ ಜೊತೆ ಆದ ವ್ಯಾಪಾರ ಒಪ್ಪಂದ, ಈ ಎಲ್ಲದರ ಮಧ್ಯೆ ಬ್ರ್ಯಾಂಡ್ ಮೋದಿ ಮತ್ತಷ್ಟು ಬಲಿಷ್ಠ. ಇನ್ನೊಂದೆಡೆ ಕಾಂಗ್ರೆಸ್ ಪರಿಸ್ಥಿತಿ ಹೇಗಿದೆ ಗೊತ್ತಾ? ಆಗಸ್ಟ್ 2025ರಲ್ಲಿ 97 ಸ್ಥಾನ ಎಂದಿದ್ದ ಸಮೀಕ್ಷೆ ಇವತ್ತು ಕಾಂಗ್ರೆಸ್ಗೆ ಕೇವಲ 80 ಸ್ಥಾನ ಕೊಟ್ಟಿದೆ. ಇದು ಎಚ್ಚರಿಕೆಯ ಗಂಟೆಯ ಅಥವಾ ರಾಜಕೀಯ ವಾಸ್ತವದ ಪ್ರತಿಬಿಂಬವ ಗೊತ್ತಿಲ್ಲ ರೀ. ಸಮೀಕ್ಷೆಯಲ್ಲಿ ಪ್ರಧಾನಿ ಮೋದಿ ಕಾರ್ಯಕ್ಷಮತೆಗೆ ಮೆಚ್ಚಿದ್ದು ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿ ಬೆಂಬಲವೂ ಹೆಚ್ಚಿದೆ ರೀ. ಇಂಡಿಯಾ ಟುಡೇ ಪ್ರತಿ 4-5 ತಿಂಗಳಿಗೊಮ್ಮೆ ಮೂಡ್ ಆಫ್ the nation ಸಮೀಕ್ಷೆ ಮಾಡುತ್ತೆ. ಈ ಬಾರಿ ನಡೆದ ಸಮೀಕ್ಷೆಯಲ್ಲಿ ಜನ BJPಗೆ ಹೆಚ್ಚಿನ ಒಲವು ತೋರಿದ್ದಾರೆ. ಆಗಸ್ಟ್ 2025ರ ಸಮೀಕ್ಷೆಗಿಂತ BJP 27 ಸ್ಥಾನ ಹೆಚ್ಚಿಸಿಕೊಂಡಿದ್ದರೆ ಕಾಂಗ್ರೆಸ್ 80 ಸ್ಥಾನಕ್ಕೆ ಕುಸಿಯುವ ಸಾಧ್ಯತೆ ಇದೆ. ಇದು ಹಿಂದಿನ ಸಮೀಕ್ಷೆಗಿಂತ 17 ಸ್ಥಾನ ಇಳಿಕೆ. ಇನ್ನುಳಿದ ಪಕ್ಷಗಳು ಒಟ್ಟಾರೆ 176 ಸ್ಥಾನ ಪಡೆಯಬಹುದೆಂಬ ಸಮೀಕ್ಷೆ ಹೇಳುತ್ತೆ. ಕಳೆದ ಬಾರಿ ಗಳಿಸಿದ ಸ್ಥಾನಕ್ಕಿಂತ ಅದು 10 ಸ್ಥಾನ ಇಳಿಕೆ.
ಇನ್ನು ಯಾರ್ಯಾರು ಎಷ್ಟೆಷ್ಟು ಪ್ರಮಾಣ ಮತ ಪಡೀತಾರೆ ಅಂತ ಸಮೀಕ್ಷೆ ಹೇಳ್ತಿದೆ. NDA 47% ಮತ ಪಡೆಯುವ ನಿರೀಕ್ಷೆ ವ್ಯಕ್ತಪಡಿಸಿದೆ. ಇಂಡಿಯಾ ಒಕ್ಕೂಟ 39%ರಷ್ಟು ಮತ ಪಡೆಯುವ ಅಂದಾಜು ವ್ಯಕ್ತಪಡಿಸಿದೆ. ಇದು ಹಿಂದಿನ ಸಮೀಕ್ಷೆಗೆ ಹೋಲಿಸಿದರೆ ಇಂಡಿಯಾ ಒಕ್ಕೂಟದ ಮತ 2%ರಷ್ಟು ಕಡಿಮೆ ಆಗ್ತದೆ. ಇನ್ನುಳಿದ ಪಕ್ಷಗಳು ಒಟ್ಟಾಗಿ 14%ರಷ್ಟು ಮತ ಗಳಿಸುವ ನಿರೀಕ್ಷೆ ಇದೆ. ಸಮೀಕ್ಷೆಯಲ್ಲಿ ಮೋದಿ ಉತ್ತಮ ಆಯ್ಕೆ ಎಂದು 55%ರಷ್ಟು ಮತದಾರರು ಹೇಳಿದ್ದು, 2026 ಜನವರಿಯಲ್ಲಿ ನಡೆದ ಮೂಡ್ ಆಫ್ the nation ಸಮೀಕ್ಷೆಯಲ್ಲಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಅತ್ಯುತ್ತಮ ಆಯ್ಕೆ ಎಂದು 55%ರಷ್ಟು ಮತದಾರರು ಅಭಿಪ್ರಾಯಪಟ್ಟಿದ್ದರು. 2025ರ ಆಗಸ್ಟ್ನಲ್ಲಿ 50%ರಷ್ಟು ಮೋದಿ ಬೆಂಬಲಿಸಿದ್ದು, ಈ ಸಮೀಕ್ಷೆ ಪ್ರಕಾರ ಮೋದಿ ತಮ್ಮ ಬೆಂಬಲ ಹೆಚ್ಚಿಸಿಕೊಂಡಿದ್ದಾರೆ. ರಾಹುಲ್ ಗಾಂಧಿಗೂ ಗುಡ್ ನ್ಯೂಸ್ ಇದೆ ರೀ, ಅವರ ಬೆಂಬಲ 27ಕ್ಕೆ ತಲುಪಿದೆ. ಹಿಂದಿನ ಸಮೀಕ್ಷೆಯಲ್ಲಿ 25%ರಷ್ಟಿತ್ತು. ರಾಹುಲ್ ಗಾಂಧಿ ಬೆಂಬಲ ಹೆಚ್ಚಿದ ಸಮೀಕ್ಷೆ ಹೇಳುತ್ತೆ. ಪ್ರಧಾನಿ ಕಾರ್ಯಕ್ಷಮತೆ 57%ರಷ್ಟು ಜನ ಉತ್ತಮ ಜಯ ಎಂದಿದ್ದಾರೆ. 2026 ಜನವರಿಯಲ್ಲಿ ಸಮೀಕ್ಷೆಯಲ್ಲಿ 57% ಜನ ಅವರ ಕಾರ್ಯಕ್ಷಮತೆ ಉತ್ತಮ ಎಂದು ರೇಟ್ ಮಾಡಿದ್ದಾರೆ. ಇದು 2025ರ ಆಗಸ್ಟ್ನಲ್ಲಿ 58%ರಷ್ಟಿತ್ತು. ಇನ್ನು 24%ರಷ್ಟು ಜನ ಅವರ ಕಾರ್ಯಕ್ಷಮತೆ ಕಳಪೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಒಟ್ಟಾರೆಯಾಗಿ ಜನರ ಅಭಿಪ್ರಾಯ ಬಹುತೇಕ ಸಕಾರಾತ್ಮಕವಾಗಿದ್ದರೂ ಹಿಂದಿನ ಸಮೀಕ್ಷೆಗೆ ಹೋಲಿಸಿದರೆ ಸ್ವಲ್ಪ ಮಟ್ಟಿನ ಇಳಿಕೆ ಕಂಡಿದ್ದಂತೂ ಸತ್ಯ. ಮತ್ತು ಹಾಗೆ ಕಾಂಗ್ರೆಸ್ ಸ್ವಲ್ಪ ಏರಿಕೆ ಕಂಡಿದೆ. ಹಿಂದಿನ ಸಮೀಕ್ಷೆಗೆ ಹೋಲಿಸಿದರೆ ಸ್ವಲ್ಪ ಅಂತೂ ಏರಿಕೆಯಾಗಿದೆ. 2024ರ ಲೋಕಸಭಾ ಚುನಾವಣೆಯಲ್ಲಿ NDA 293, ಇಂಡಿ ಕೂಟ 234, ಇತರರು 16 ಸ್ಥಾನ. ಆದರೆ ಸಮೀಕ್ಷೆ ಒಂದು ಶಾಕಿಂಗ್ ವಿಷಯ ಬಹಿರಂಗ ಮಾಡಿದೆ. ಅರ್ಧದಷ್ಟು ಮತದಾರರು ರಾಜಕೀಯ ಉಚಿತ ಕೊಡುಗೆ ವಿರೋಧಿಸಿದ್ದಾರೆ ಕಾಣ್ರಿ. ಕಾಂಗ್ರೆಸ್ ಮುನ್ನಡೆಸಲು ರಾಹುಲ್ ಗಾಂಧಿ ಮೊದಲ ಆಯ್ಕೆ, ಆದರೆ ಪ್ರಿಯಾಂಕಾ ಎರಡನೆಯ ಸ್ಥಾನ. ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಉತ್ತಮ ರೇಟಿಂಗ್ ನೀಡಲಾಗಿದೆ. ಕಾರ್ಯಕ್ಷಮತೆಗೆ 41ರಷ್ಟು ರೇಟಿಂಗ್ ಕೊಡಲಾಗಿದೆ. ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕಾರ್ಯಕ್ಷಮತೆಗೆ ಮಿಶ್ರ ಅಭಿಪ್ರಾಯ ವ್ಯಕ್ತ ಆಗಿದೆ. NDA ಆಡಳಿತ ವಿರುದ್ಧ ಆರೋಪ ಅಂದರೆ ಬೆಲೆ ಏರಿಕೆ, ನಿರುದ್ಯೋಗ ಅತಿ ದೊಡ್ಡ ವೈಫಲ್ಯ ಎಂದು ಹಲವರು ಅಭಿಪ್ರಾಯಪಟ್ಟಿದ್ದು, ಬಾಂಗ್ಲಾದೇಶದ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಸರ್ಕಾರ ಇನ್ನಷ್ಟು ಬಲವಾಗಿ ಪ್ರತಿಕ್ರಿಯೆ ನೀಡಬೇಕಿತ್ತು ಎನ್ನುವ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಟ್ರಂಪ್ ಅವರ ಎರಡನೇ ಅವಧಿಯಲ್ಲಿ ಭಾರತ US ಸಂಬಂಧಗಳು ಹದಗೆಟ್ಟಿವೆ ಎಂದು ಹೆಚ್ಚಿನ ಜನ ಅಭಿಪ್ರಾಯಪಟ್ಟಿದ್ದಾರೆ. ಸಮೀಕ್ಷಾ ಫಲಿತಾಂಶ ಮುಂಬರುವ ಚುನಾವಣೆಗಳ ಮೇಲೆ ಪ್ರಭಾವ ಬೀರಬಹುದಾ? ಬಿಜೆಪಿ ಜನಪ್ರಿಯತೆ ಉಳಿಸಿಕೊಂಡಿದೆ, ಕಾಂಗ್ರೆಸ್ ಕಾರ್ಯತಂತ್ರ ಬದಲಾಯಿಸಿಕೊಳ್ಳಬೇಕಾದ ಅನಿವಾರ್ಯತೆ ಎದುರಾಗಿದೆ. ಪ್ರಾದೇಶಿಕ ಪಕ್ಷಗಳು ತಮ್ಮ ಪ್ರಾಬಲ್ಯ ಮುಂದುವರಿಸಲು ಪ್ರಯತ್ನಶೀಲರು. MoodOfTheNation ಸಮೀಕ್ಷೆ ಜನರ ಮನಸ್ಥಿತಿ ಅರಿಯುವ ಒಂದು ಅಧ್ಯಯನ. ಚುನಾವಣೆಗೆ ಮುನ್ನ ಜನರ ಅಭಿಪ್ರಾಯ ತಿಳಿಯಲು ಸಹಾಯ ಮಾಡುತ್ತೆ. ಸಮೀಕ್ಷೆಯಲ್ಲಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಯಾರು ಸೂಕ್ತರು, ಪ್ರಧಾನಿ ಕಾರ್ಯಕ್ಷಮತೆ ಹೇಗಿದೆ ಮತ್ತು ಜನರ ಒಟ್ಟಾರೆ ತೃಪ್ತಿ ಮಟ್ಟ ಎಷ್ಟಿದೆ ತಿಳಿಯುವ ಪ್ರಯತ್ನ. ಸಮೀಕ್ಷೆ 2026 ಜನವರಿಯಲ್ಲಿ ನಡೆಸಲಾಗಿತ್ತು. ಅದರ ಫಲಿತಾಂಶ ಹೊರಬಿದ್ದಿದೆ. ಫಲಿತಾಂಶ ದೇಶದ ರಾಜಕೀಯ ಪರಿಸ್ಥಿತಿಯ ಚಿತ್ರಣ ನೀಡುತ್ತೆ ಅಷ್ಟೇ. ಇಷ್ಟೆಲ್ಲದರ ನಡುವೆ 2026 ವಿಧಾನಸಭಾ ಚುನಾವಣೆಗಳು ಬಾಗಿಲಲ್ಲಿವೆ. ಪಶ್ಚಿಮ ಬಂಗಾಳ, ತಮಿಳುನಾಡು, ಕೇರಳ, ಅಸ್ಸಾಂ, ಪುದುಚೇರಿ ರಾಜ್ಯಗಳಲ್ಲಿ ಬಿಜೆಪಿ ಮೊದಲ ಬಾರಿಗೆ ಕೇಸರಿ ಬಾವುಟ ಹಾರಿಸುತ್ತಾ ಅಥವಾ ಈ ಸಮೀಕ್ಷೆಯ ಅಂಕೆ ಅಂಶಗಳ ಕೇವಲ ಸಂಖ್ಯೆಗಟ್ಟೆ ಸೀಮಿತವಾ? ಮೋದಿ ಮ್ಯಾಜಿಕ್ ಮುಂದುವರಿಯುತ್ತಾ ಅಥವಾ ರಾಜಕೀಯ ಚಿತ್ರ ಬದಲಾಗುತ್ತಾ? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus channel subscribe ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.